ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು Bangalore ಇನ ಚಿಕ್ಕಪೇಟೆ ಟೂರನ್ನು ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಏನೇನು ಶಾಪ್ಗಳಿವೆ ಅನ್ನೋದನ್ನೆಲ್ಲ ತೋರಿಸ್ತೀನಿ.
ಅವೆನ್ಯೂ ರೋಡಲ್ಲಿ ನಾನಿದ್ದೀನಿ. ಅವೆನ್ಯೂ ರೋಡಿಂದಾನೇ ಚಿಕ್ಕಪೇಟೆಗೆ ಕ್ರಾಸ್ ತಗೊಳತ್ತೆ ನೋಡಿ. ಇದು ಚಿಕ್ಕಪೇಟೆ ರೋಡ್ ಆಗಿದೆ. ಚಿಕ್ಕಪೇಟೆಯಲ್ಲಿ ಬರೀ ಬಟ್ಟೆ ಶಾಪ್ಗಳಿದೆ. ಹಾಗೆ ಈಗ ಚೌತಿ ಹಬ್ಬ ಹತ್ರ ಬಂತು. ಈ ಎಲ್ಲ ಅಂಗಡಿಯಲ್ಲೂ ಸಾಮಾನ್ಯವಾಗಿ ಡಿಸ್ಕೌಂಟ್ ಕೂಡ ಇರುತ್ತೆ. ನಾವು ಹೀಗೆ ಚಿಕ್ಕಪೇಟೆ ರೋಡಲ್ಲಿ ಹೋಗೋಣ. ಇಲ್ಲಿ ಬಟ್ಟೆ ಅಂಗಡಿ ತುಂಬ ಇದೆ. ಹಾಗೆ ಸಿಲ್ಕ್ ಸಾರಿಗೆಲ್ಲ ಡಿಸ್ಕೌಂಟ್ ಕೂಡ ಇರುತ್ತೆ. ನಾನು ತೋರಿಸ್ತೀನಿ ಯಾವ್ಯಾವ ಶಾಪಲ್ಲಿ ಡಿಸ್ಕೌಂಟ್ ಇದೆ ಅನ್ನೋದನ್ನೆಲ್ಲ. ಹೀಗೆ ರೋಡಲ್ಲಿ ಹೋಗ್ತಾ ನೋಡೋಣ.
ಚಿಕ್ಕಪೇಟೆ ಅಂದರೆ ಮೇಯ್ನಾಗಿ ಸೀರೆ ಶಾಪಿಂಗ್. ಇದು ಇವತ್ತು ಅಥವಾ ನಿನ್ನೆ ಮಾತಲ್ಲ, ಬಹಳಷ್ಟು ವರ್ಷಗಳ ಹಿಂದಿಂದ ನಡ್ಕೊಂಡು ಬಂದಿರುವಂತಹದ್ದು. ಇಲ್ಲಿ ಹೆಚ್ಚಾಗಿ ಮದುವೆ ಅಥವಾ ಮಂಗಳ ಜವಳಿಗೆ, ಹಾಗೆ ಶುಭ ಸಮಾರಂಭಗಳು, ಸಾಲಾಗಿ ಬರುವಂತಹ ಹಬ್ಬಗಳಿಗೆಲ್ಲ ಇಲ್ಲಿ ಖರೀದಿ ಮಾಡೋಕ್ಕೆ ಜನ ಹೋಗ್ತಾರೆ. ಫಂಕ್ಷನ್ಗಳಿಗೆ ಹಾಕ್ಕೊಳ್ಳುವಂತಹ ಗ್ರ್ಯಾಂಡ್ ರೇಷ್ಮೆ ಸೀರೆಗಳು, ಗ್ರ್ಯಾಂಡ್ ಲೆಹೆಂಗಾಗಳು, ಹಾಗೆ ಗಂಡಸರ ಕುರ್ತೀಸ್, ಶರ್ಟಿಂಗ್ಸ್, ಪಂಚೆಗಳು, ಕಟ್ ಪೀಸ್ಗಳು, ಮಕ್ಕಳ ಡ್ರೆಸ್ಸಸ್, ಜ್ಯುವೆಲ್ರಿಗಳೆಲ್ಲ ಇಲ್ಲಿ ಸಿಗುತ್ತೆ. ಹೆಚ್ಚಾಗಿ ಗ್ರ್ಯಾಂಡಾಗಿ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ರೆಡಿ ಆಗುವಂಥವರು ಇಲ್ಲಿ ಖರೀದಿ ಮಾಡೋಕ್ಕೋಸ್ಕರನೇ ಬರ್ತಾರೆ. ಐವತ್ತು ಅಥವಾ ನೂರು ವರ್ಷಗಳಷ್ಟು ಹಳೆಯ ಅಂಗಡಿಗಳು ಸಹ ಇಲ್ಲಿವೆ. ಹಾಗೆ ಇತ್ತೀಚೆಗೆ ಶುರುವಾದಂತಹ ಅಂಗಡಿಗಳು ಕೂಡ ಇವೆ.
ಕಡಿಮೆ ಬೆಲೆಯ ಫ್ಯಾನ್ಸಿ ಸೀರೆಯಿಂದ ಹಿಡಿದು ಲಕ್ಷಾಂತರ ರೂಪಾಯಿ ಮೌಲ್ಯದ ರೇಷ್ಮೆ ಸೀರೆಗಳು ಇಲ್ಲಿ ಸಿಗುತ್ತೆ. ಚಿಕ್ಕಪೇಟೆ ಮೇನ್ ರೋಡಲ್ಲಿ ಹೆಚ್ಚಾಗಿ ರೇಷ್ಮೆ ಸೀರೆಗಳು ಇಲ್ಲಿ ಖರೀದಿ ಮಾಡ್ಬೋದು. ಹಾಗೆ ಚಿಕ್ಕಪೇಟೆಯ ಸಂದಿಗಳಲ್ಲಿ, ಒಳಗಿನ ರೋಡಲ್ಲಿ ಹೆಚ್ಚಾಗಿ ಮಾರ್ವಾಡಿ ಶಾಪ್ಗಳಿವೆ. ಅಲ್ಲಿ ಫ್ಯಾನ್ಸಿ ಸೀರೆಗಳನ್ನು ಖರೀದಿ ಮಾಡ್ಬೋದು. ಹಾಗೆ ಸೇಲನ್ನು ಸಹ ಇಲ್ಲಿ ಹಾಕಿರ್ತಾರೆ. ಹತ್ತರಿಂದ ಐವತ್ತು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಹ ಇರುತ್ತೆ. ಆಗ ಗ್ರಾಹಕರನ್ನು ಹೆಚ್ಚೆಚ್ಚು ಅಂಗಡಿಗೆ ಬರುವಂತೆ ಮಾಡುತ್ತೆ, ಜನರನ್ನು ಆಕರ್ಷಣೆಗೊಳಪಡಿಸುತ್ತೆ. ಕಡಿಮೆ ಬೆಲೆಯಲ್ಲಿ ನಮಗೆ ಸೀರೆಗಳಾಗಲಿ ಬಟ್ಟೆಗಳಾಗಲಿ ಸಿಗತ್ತೆ ಅಂದಾಗ ಜನರು ಸಹ ಹೆಚ್ಚೆಚ್ಚು ಹೋಗಿ ಖರೀದಿ ಮಾಡ್ತಾರೆ. ಇಲ್ಲಿರುವಂತಹ ಸಾವಿರಾರು ಬಟ್ಟೆ ಅಂಗಡಿಗಳು ಗ್ರಾಹಕರನ್ನಂತೂ ಕೈ ಬೀಸಿ ಕರೆಯುತ್ತೆ. ಹಾಗೆ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗತ್ತೆ, ಫಂಕ್ಷನ್ನಿಗೆ ಬೇಕಾಗಿರುವಂತಹ ವಸ್ತುಗಳು ಸಿಗತ್ತೆ ಅಂದಾಗ ಜನರು ಸಹ ಅಲ್ಲಿ ಹೋಗ್ತಾರೆ. ಹಾಗೆ ಯಾರೇ ಆಗಲಿ ಖರೀದಿ ಮಾಡುವಾಗ ಬೆಲೆ ಕಡಿಮೆಯನ್ನು ನೋಡ್ತಾರೆ, ಹಾಗೆ ಒಳ್ಳೆಯ ಸೀರೆಯನ್ನು ಕೂಡ ನೋಡ್ತಾರೆ. ಎರಡೂ ಇದ್ದಲ್ಲಿ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಗುವಲ್ಲಿ ಜನರು ಅಲ್ಲಿಗೆ ಹೋಗಿ ಖರೀದಿ ಮಾಡೋದು ಸಹಜ. ಇಲ್ಲಿ ರಿಟೇಲ್ ಶಾಪ್ಗಳು, ಹೋಲ್ಸೇಲ್ ಶಾಪ್ಗಳು ಎರಡೂ ಸಹ ಇವೆ. ಚಿಕ್ಕಪೇಟೆ ಮೇನ್ ರೋಡಲ್ಲಿ ಸಾಕಷ್ಟು ಜ್ಯುವೆಲ್ರಿಗಳು ಕೂಡ ನಮಗೆ ಖರೀದಿಗೆ ಸಿಗತ್ತೆ. ಇಲ್ಲಿ ಅಂಗಡಿಗಳಿಗಿಂತ ಕಡಿಮೆ ದರದಲ್ಲಿ ನಾವು ಕೊಂಡ್ಕೊಳ್ಬಹುದು. ಫಂಕ್ಷನ್ಗಳಿಗೆ ಯಾವುದೋ ಒಂದ್ಸಲ ನಾವು ಹಾಕೋದಿರತ್ತೆ. ಹಾಗಾಗಿ ಅಂಗಡಿಗಳಲ್ಲಿ ದುಬಾರಿ ಬೆಲೆ ತೆತ್ತು ಖರೀದಿ ಮಾಡೋದಕ್ಕಿಂತ ಈ ಫುಟ್ಪಾತ್ಗಳಲ್ಲಿ ನಾವು ಸ್ವಲ್ಪ ಕಡಿಮೆ ದರದಲ್ಲಿ ಕೊಂಡ್ಕೊಳ್ಳೋದು ಲೇಸು ಅನ್ನೋ ಜನರ ಅಭಿಪ್ರಾಯ ಸರಿಯಾಗೇ ಇದೆ. ಹಾಗೆ ಇಲ್ಲಿ ಕೂಡ ಸಾಕಷ್ಟು ವೆರೈಟಿ ಜ್ಯುವೆಲ್ರಿಗಳು ಕೂಡ ನಿಮಗೆ ಸಿಗತ್ತೆ. ಈಗಿನ ದಿನಮಾನದಲ್ಲಿ ಬಂಗಾರ ಕೊಳ್ಳೋದು ಕೂಡ ತುಂಬ ಕೈಗೆಟಕದ ದರದಲ್ಲಿ ಆಗಿರೋದ್ರಿಂದ ಜನರು ಈ ತರಹ ಒಂದು ಜ್ಯುವೆಲ್ರಿಗೆ ಮೊರೆ ಹೋಗೋದು ಸಾಮಾನ್ಯ ಅಂತ ಹೇಳ್ಬೋದು. ನಿಮಗೆ ಸೊಂಟದ ಡಾಬಿಂದ ಹಿಡಿದು ಟೆಂಪಲ್ ಜ್ಯುವೆಲ್ರಿ ತನಕ ಇಲ್ಲಿ ಸಿಗತ್ತೆ.
ಫಂಕ್ಷನ್ಗಳಿಗೆ ಲೆಹೆಂಗಾಗಳನ್ನು ತೊಡ್ತೀವಿ. ಆ ಲೆಹೆಂಗಾಗಳಿಗೆ ಹಾಕುವಂತಹ ಡೋರಿಗಳು ನೋಡಿ ಇಲ್ಲಿ ಎಷ್ಟು ಬೇರೆ ಬೇರೆ ವಿನ್ಯಾಸದಲ್ಲಿ ಬಣ್ಣಗಳಲ್ಲಿ ಸಿಗತ್ತೆ ಅಂತ. ಹಾಗೆ ಬ್ಲೌಸ್ಗಳಿಗೆ ಕೂಡ ಈ ತರಹ ಡೋರಿಗಳನ್ನು ಬಳಸ್ತೀವಿ, ಅದು ಕೂಡ ಇಲ್ಲಿ ಸಿಗತ್ತೆ. ಅವೆನ್ಯೂ ರೋಡಿಂದ ಬಿ ವಿ ಕೆ ಅಯ್ಯಂಗಾರ್ ರೋಡಿಗೆ ಕನೆಕ್ಟ್ ಆಗುವಂತಹ ಸುಮಾರು ಮುಕ್ಕಾಲು ಕಿಲೋಮೀಟರ್ ದೂರ ಇರುವಂತಹ ಈ ರೋಡಲ್ಲಿ ಎರಡೂ ಪಕ್ಕದಲ್ಲೂ ಕೂಡ ಸಾಕಷ್ಟು ಸೀರೆ ಅಂಗಡಿಗಳಿವೆ. ಆ ಬಣ್ಣ ಬಣ್ಣದ ಸೀರೆಗಳು ಹಾಗೆ ಹೊಸ ಹೊಸ ವಿನ್ಯಾಸಗಳು ನಮ್ಮನ್ನ ಕೈ ಬೀಸಿ ಕರೆಯುತ್ತೆ, ಹಾಗೆ ಕಣ್ಮನ ಸೆಳೆಯುತ್ತೆ. ಹಾಗೆ ಒಂದು ಫಂಕ್ಷನ್ ಬಂತು ಅಂದರೆ ಪ್ರತಿಯೊಬ್ಬರಿಗೂ ತಾವು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಬೇಕು ಅಂತ ಖಂಡಿತವಾಗೂ ಇರುತ್ತೆ. ಇಲ್ಲಿ ಒಂದೇ ಕಡೆ ಎಲ್ಲ ವಸ್ತುಗಳು ಸಿಗೋ ಕಾರಣದಿಂದ ಹಾಗೆ ಸ್ವಲ್ಪ ಕಡಿಮೆ ದರದಲ್ಲಿ ಸಿಗೋ ಕಾರಣದಿಂದ ಇಲ್ಲಿ ಬಂದು ಖರೀದಿ ಮಾಡುವವ್ರ ಸಂಖ್ಯೆ ಜಾಸ್ತಿ ಆಗೇ ಇರುತ್ತೆ. ಹಾಗಾಗಿ ಮುನ್ನೂರ ಅರವತ್ತೈದು ದಿವಸನೂ ಇದೇ ರೀತಿ ರಶ್ ಆಗಿರುತ್ತೆ. ಎಷ್ಟೋ ಜನ ಈ ಥರ ರಶಲ್ಲಿ, ಗಲಾಟೆಯಲ್ಲಿ, ಧೂಳಲ್ಲಿ ಹೋಗೋಕೆ ಸಾಧ್ಯನೇ ಇಲ್ಲ ಅನ್ನೋರು ಕೂಡ ಇದ್ದಾರೆ. ಆದರೆ ಯಾವತ್ತೂ ಕೂಡ ಇಲ್ಲಿ ಖರೀದಿ ಮಾಡೋರ ಸಂಖ್ಯೆ ಅಂತೂ ಕಡಿಮೆ ಆಗಿಲ್ಲ. ಮುನ್ನೂರ ಅರವತ್ತೈದು ದಿವಸನೂ ಇದೇ ತರಹ ಜನರಿಂದ ಇಲ್ಲಿ ತುಂಬಿರತ್ತೆ. ಚಿಕ್ಕಪೇಟೆ ಮೇನ್ ರೋಡ್ ಅಲ್ಲದೆ ಸಂಧಿಗಳಲ್ಲೂ ಸಹ ನೂರಾರು ಅಂಗಡಿಗಳಿವೆ. ಹಾಗಾಗಿ ಇಲ್ಲಿ ಬ್ರೋಕರ್ಗಳು ತೀರಾ ಸಾಮಾನ್ಯವಾಗಿರುತ್ತೆ. ಹಾಗೆ ಬ್ರೋಕರ್ಗಳು ಗ್ರಾಹಕರನ್ನ ಕರೆಯೋ ದೃಶ್ಯ ನೀವು ಇಲ್ಲಿ ನೋಡ್ಬೋದು. ನಮ್ಮ ಅಂಗಡಿಗೆ ಬನ್ನಿ, ಹಾಗೆ ಡಿಸ್ಕೌಂಟ್ ಪ್ರೈಸ್ ಇರುತ್ತೆ, ಹೋಲ್ಸೇಲ್ ಪ್ರೈಸಲ್ಲಿ ನೀವು ಸೀರೆಗಳನ್ನು ಖರೀದಿ ಮಾಡ್ಬೋದು, ನಿಮ್ಗೆ ಎಷ್ಟು ಸೀರೆ ಬೇಕು ಅನ್ನೋ ದೃಶ್ಯ ಸಾಮಾನ್ಯವಾಗಿ ನೀವು ಇಲ್ಲಿ ನೋಡ್ಬೋದು. ನಿಮಗೇನಾದರೂ Chickpete Shopping ಇಷ್ಟ ಆದರೆ ಹಾಗೆ ಇಲ್ಲಿ ಸಿಗುವಂತಹ ವಸ್ತುಗಳನ್ನು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಖಂಡಿತ ಹೋಗಿ ಬನ್ನಿ. ಯಾರಾದರೂ ಹೊಸಬ್ರಾಗಿ ನೀವು ಇನ್ನೂ ನೋಡಿಲ್ಲದೆ ಹೋದರೂ ಕೂಡ ಒಂದು ಸಲ ಹೋಗಿ ನೋಡಿಕೊಂಡು ಖರೀದಿ ಮಾಡಿದ್ರೇ ಗೊತ್ತಾಗತ್ತೆ ನಾವು ನೆಕ್ಸ್ಟ್ ಟೈಮ್ ಇಲ್ಲಿ ಹೋಗಬೇಕಾ ಅಥವಾ ಪರ್ಚೇಸ್ ಮಾಡಬೇಕಾ ಅನ್ನೋದು. ನಿಮಗೆ ಇಲ್ಲಿ ತಲುಪೋಕ್ಕೆ ಬಸ್ಸಿನ ವ್ಯವಸ್ಥೆ ಕೂಡ ಇದೆ, ಹಾಗೆ ಮೆಟ್ರೋ ವ್ಯವಸ್ಥೆ ಕೂಡ ಇದೆ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಅಂತ ಇದೆ. ಬಸ್ಸಿಗೆ ಹೋಗೋದಾದರೆ ಕೆ ಆರ್ ಮಾರ್ಕೆಟಿಂದನೂ ಕೂಡ ಹೋಗ್ಬೋದು, ಹಾಗೆ ಮೈಸೂರು ಬ್ಯಾಂಕ್ ಸರ್ಕಲಿಂದ ಸಹ ಹೋಗ್ಬೋದು. ನೀವೇನಾದರೂ ಸ್ವಂತ ವಾಹನವನ್ನು ತಗೊಂಡು ಹೋಗ್ತೀನಿ ಅಂದರೆ ದೂರದಲ್ಲೆಲ್ಲೋ ನಿಲ್ಲಿಸಿ ಹಾಗೆ ಪಾರ್ಕಿಂಗ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹತ್ತಿರದಲ್ಲಿ ಅಷ್ಟಾಗಿರೋದಿಲ್ಲ. ಇಲ್ಲಿ ರೋಡ್ಗಳು ತುಂಬ ಕಿರಿದಾಗಿರುತ್ತೆ, ಹಾಗೆ ಜನದಟ್ಟಣೆಯಿಂದ ಕೂಡಿರೋದ್ರಿಂದ ಪಾರ್ಕಿಂಗನ್ನು ದೂರದಲ್ಲಿ ನಾವು ಮಾಡಬೇಕಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಮುಂದಿನ ವಿಡಿಯೋಗಳು ಸಹ ಸಿಗತ್ತೆ. ಎಲ್ರಿಗೂ ಧನ್ಯವಾದಗಳು.